Yellamma.
Bhairava, Bhairava ಏನ್ ಮಾಡ್ತಿದ್ಯಾ? ಅಯ್ಯೋ ಭೈರವ ಬಿಡು ನನ್ನ. ಏನ್ ಹುಚ್ಚಾಟ ನಿಂದು? ಈಗ ತಾನೇ ಬಂದಿದ್ದೀನಿ, ಸುಸ್ತು ಬೇರೆ ಆಗಿದೆ, ಸ್ವಲ್ಪ ಸುಮ್ಮನಿರಕ್ಕಾಗಲ್ವಾ?
ಯಲ್ಲಮ್ಮನವ್ರೆ, ಸ್ವಲ್ಪ ಬೈಯೋದನ್ನ ನಿಲ್ಲಿಸ್ಬೋದೇ? ನನ್ನ ಮುದ್ದಾದ ಹೆಂಡತಿ ಸುಸ್ತಾಗಿ ಬಂದಿರೋದು ನನಗೂ ಗೊತ್ತು. ಅದಕ್ಕೋಸ್ಕರ ನಾನು ನಿನಗೇನೋ ಮಾಡಿದ್ದೀನಿ.
ಏನು ಅಂದ್ರೆ?
ಏನು ಅಂದರೆ ಏನೋ ಇರು ತರ್ತೀನಿ. ಇಲ್ಲೋಡು.
ಭೈರವ, ಇದನ್ನ ನೀನ್ ಮಾಡ್ದ?
ಮತ್ತೆ ನಿನ್ನ ಗಂಡನ್ನ ಏನು ಅನ್ಕೋಬಿಟ್ಟಿದ್ಯಾ? ಸಾಮಾನ್ಯದೋನು ಅಂತ ಅನ್ಕೋಬೇಡ. ಒಂದ್ಸರಿ ನೋಡಿದ್ರೆ ಸಾಕು, ಬೇಗ ಕಲ್ತ್ಕೊಬಿಡ್ತೀನಿ. ನಿನ್ನೆ ರಾತ್ರಿ ನೀನು ಅಡುಗೆ ಮಾಡ್ತಾ ಇದ್ಯಾ, ಹಾಗೇ ನೋಡ್ತಾ ಇದ್ದೆ, ಅದು ನೆನಪಿತ್ತು, ಹಾಗೆ ಮಾಡಿದೆ. ತಗೋ, ತಿಂದು ನೋಡಿ ರುಚಿ ಹೇಗಿದೆ ಅಂತ ಹೇಳು.
ಮೊದಲು ನೀನ್ ತಿನ್ನು, ಆಮೇಲೆ ನಾನು ತಿಂತೀನಿ.
ಏ ಇಲ್ಲ ಇಲ್ಲ ಇಲ್ಲ, ಮೊದಲನೇ ತುತ್ತು ನೀನೇ ತಿನ್ನಬೇಕು. ನಿನಗೋಸ್ಕರ ಎಷ್ಟು ಪ್ರೀತಿಯಿಂದ ಮಾಡಿದ್ದೀನಿ ಗೊತ್ತಾ? ನೀನು ತಿಂದು ಹೇಗಿದೆ ಅಂತ ಹೇಳಿದ್ಮೇಲೆ ನಾನು ತಿನ್ನೋದು.
ಸರಿ ಹಾಗಿದ್ರೆ ಕೊಡು.
ನನ್ನ ಮುದ್ದಾದ ಹೆಂಡ್ತಿಗೆ ನಾನೇ ತಿನ್ನಿಸ್ತೀನಿ. ಎಲ್ಲಿ ಬಾ ಕೂತ್ಕೋ. ಎಲ್ಲಿ ಆ ಮಾಡು. ಎಲ್ಲಮ್ಮ ಏನಾಯ್ತು? ಎಲ್ಲಮ್ಮ ತಗೋ ಎಲ್ಲಮ್ಮ, ನೀರು ಕೊಡಿ. ಖಾರ ಜಾಸ್ತಿ ಆಯ್ತಾ ಎಲ್ಲಮ್ಮ?
ಖಾರ ಅಲ್ವೋ ಪುಣ್ಯಾತ್ಮ, ನೀನು ಉಪ್ಪಲ್ಲೇ ಅಡುಗೆ ಮಾಡಿದ್ಯಾ ಅನ್ಸುತ್ತೆ. ಇದನ್ನ ತಿಂದರೆ ಊಟ ತಿನ್ನಂಗೆ ಆಗ್ತಾ ಇಲ್ಲ, ಉಪ್ಪು ತಿನ್ನಂಗೆ ಆಗ್ತಾ ಇದೆ. ಇಷ್ಟೆಲ್ಲ ಉಪ್ಪು ತಿಂದರೆ ಅಷ್ಟೇ ಕತೆ.
ಹೌದು, ಒಂದ್ಸರಿ ಹಾಕೋ ಬದಲು ಮರೆತು ಎರಡೆರಡು ಸರಿ ಹಾಕ್ಬಿಟ್ಟಿದ್ದೀನಿ.
ಶ್ರೀ ರೇಣುಕಾ ಯಲ್ಲಮ್ಮ.